ನಮಸ್ಕಾರ ಸ್ನೇಹಿತರೆ, Edu Needs ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ನಿನ್ನೆಯಷ್ಟೇ SSLCಯ ಫಲಿತಾಂಶ ಬಂದಿರುವ ಹಿನ್ನೆಲೆಯಲ್ಲಿ ಮಾನ್ಯ ಶಿಕ್ಷಣ ಮಂತ್ರಿಗಳು ಶೀಘ್ರದಲ್ಲೇ ಶಿಕ್ಷಕರ ನೇಮಕಾತಿಯನ್ನು ಮಾಡ್ತೀವಿ ಅನ್ನುವಂತಹ ಸುದ್ದಿಯನ್ನ ಮತ್ತೊಮ್ಮೆ ಮಾಧ್ಯಮದೆದುರು ಪ್ರಸ್ತಾಪ ಮಾಡಿದ್ದಾರೆ. ಏನ್ ಮಾಹಿತಿ ಇದೆ, ಎಷ್ಟು ಶಿಕ್ಷಕರ ನೇಮಕಾತಿಯನ್ನ ಮಾಡ್ತಾರೆ ಏನು ಅನ್ನುವಂಥ ಒಂದಿಷ್ಟು ವಿವರಗಳನ್ನ ತಿಳಿತಾ ಹೋಗೋಣ. ನಾವು ಫಲಿತಾಂಶಕ್ಕಾಗಿ ಹಿಂದಿನವರನ್ನ ದೂರುವುದಿಲ್ಲ. ಇನ್ಫ್ಯಾಕ್ಟ್ ನಾವು ಅದನ್ನ ಇಂಪ್ರೂವ್ ಮಾಡ್ಕೊಳ್ಳೋಕೆ ಏನೇನು ಕ್ರಮಗಳನ್ನ ತಗೊಳ್ಬೇಕು ಅದನ್ನ ನಾವು ಮಾಡ್ತೀವಿ. ಕಲ್ಯಾಣ ಕರ್ನಾಟಕದಲ್ಲಿ ವಿಶೇಷವಾಗಿ ಶಿಕ್ಷಣದ ಸುಧಾರಣೆಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಕ್ರಮಗಳನ್ನ ತಗೊಳ್ಳೋದರ ಜೊತೆಗೆ ನಾವು ಶಿಕ್ಷಕರ ನೇಮಕಾತಿಯನ್ನ ಕೂಡ ಮಾಡ್ತೀವಿ ಅನ್ನುವಂಥ ಮಾಹಿತಿಯನ್ನ ಮಾನ್ಯ ಶಿಕ್ಷಣ ಸಚಿವರು ಹಂಚ್ಕೊಳ್ತಾ ಇದ್ದಾರೆ. ಸೊ ರಾಜ್ಯದಲ್ಲಿ ಶಿಕ್ಷಕರ ಕೊರತೆ ಇರೋದು ಎಲ್ರಿಗೂ ಗೊತ್ತಿದೆ, ಶಿಕ್ಷಣ ಮಂತ್ರಿಗಳಿಗೂ ಗೊತ್ತಿದೆ, ಸರ್ಕಾರಕ್ಕೂ ಕೂಡ ಗೊತ್ತಿರುವಂತಹ ವಿಷಯನೇ. ಸೊ ರಾಜ್ಯದಲ್ಲಿ ಕೊರತೆ ಇರುವಂತಹ ಶಿಕ್ಷಕರ ಪ್ರಮಾಣವನ್ನ ಕಡಿಮೆ ಮಾಡೋದಕ್ಕಾಗಿ ನಾವು ಶೀಘ್ರದಲ್ಲೇ ನೇಮಕಾತಿಯನ್ನ ನಡೆಸ್ತೀವಿ ಅಂತ ಹೇಳ್ತಾರೆ. ಆದ್ರೆ ಒಂದು ಮಾತನ್ನ ಅವ್ರು ಹೇಳಬಾರ್ದಾಗಿತ್ತು, ಏನು ಅಂದ್ರೆ ಅತಿಥಿ ಉಪನ್ಯಾಸಕರಿಂದ ಹೆಚ್ಚಿನ ಗುಣಮಟ್ಟದ ಶಿಕ್ಷಣವನ್ನ ಪಡೆಯಲು ಸಾಧ್ಯವಿಲ್ಲ ಅನ್ನುವಂಥ ಒಂದು ಮಾತನ್ನ ಹೇಳಿದ್ದಾರೆ. ಇನ್ಫ್ಯಾಕ್ಟ್ ಅದನ್ನ ಅವರೇ ಹೇಳಿದಾರೋ ಅಥವಾ ಪತ್ರಿಕೆಯಲ್ಲಿ ಬಂದಿರುವಂತಹ ಮಾಹಿತಿಯಾಗಿರೋದ್ರಿಂದ ಅವ್ರು ಹೇಳಿದಾರೋ ಅಥವಾ ಪತ್ರಿಕೆಯ ಸಂಪಾದಕರ ಹೊಣೆಯೋ ಅಂತ ಗೊತ್ತಿಲ್ಲ. ಆದರೆ ಶಿಕ್ಷಕರು ಯಾರೇ ಆಗಿರಲಿ, ಅವರು ತಮ್ಮ ಸಂಪೂರ್ಣ ಪ್ರಯತ್ನವನ್ನ, 100% ಎಫರ್ಟನ್ನು, ಆ ಡೆಡಿಕೇಶನನ್ನು ಹಾಕೇ ಹಾಕಿರ್ತಾರೆ. ಇಲ್ಲಿ ಸಮಸ್ಯೆ ಇರೋದೇನು ಅಂತಂದರೆ ಕಾಯಂ ಶಿಕ್ಷಕರ ನೇಮಕಾತಿ ಆಗಬೇಕು ಅಂತ ಹೇಳಿ. ಯಾರೋ ಇಲ್ಲಿ ಟೆಂಪರರಿ ಅಥವಾ ಯಾರೋ ಇಲ್ಲಿ ಪರ್ಮನೆಂಟ್ ಅನ್ನುವಂಥದ್ದಲ್ಲ. ಇನ್ಫ್ಯಾಕ್ಟ್ ಎಲ್ಲ ಶಿಕ್ಷಕರು ಕೂಡ ಅದೇ ಡೆಡಿಕೇಶನ್ ಇಂದಾನೇ ವರ್ಕ್ ಮಾಡ್ತಾ ಇದ್ದಾರೆ. ಮಾಡಲಿ, ಆ ಫಿಲ್ಟ್ರೇಷನ್ ಅನ್ನ ಮಾಡಲಿ, ಸರ್ಕಾರ ನೇಮಕಾತಿ ಮಾಡಿಕೊಳ್ಳಿ. ಎಷ್ಟೋ ಜನ ಅದೇ ಅತಿಥಿ ಶಿಕ್ಷಕರು, ಅತಿಥಿ ಉಪನ್ಯಾಸಕರು ಈಗ ಶಿಕ್ಷಕರಾಗಿ ನೇಮಕಾತಿ ಆಗ್ತಾರೆ. ಆದರೆ ಅವರಿಗೆ ಸಂಬಂಧಪಟ್ಟಂತೆ ಅವರಲ್ಲಿ ಗುಣಮಟ್ಟ ಇಲ್ಲ ಅನ್ನುವಂತಹ, ಅವರಿಂದ ಗುಣಮಟ್ಟದ ಶಿಕ್ಷಣವನ್ನು ಪಡೆಯೋದಕ್ಕೆ ಸಾಧ್ಯವಿಲ್ಲ ಅನ್ನುವಂತಹ ಮಾತನ್ನ ಹೇಳಬಾರ್ದಾಗಿತ್ತು. ಅದನ್ನ ನಾನು ಕೂಡ ಖಂಡಿಸ್ತೀನಿ. ಅದರ ಜೊತೆಗೆ ಮುಖ್ಯಮಂತ್ರಿಗಳಿಗೂ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ, ನೇಮಕಾತಿಗೆ ಸಂಬಂಧಪಟ್ಟಂತೆ ಮಾಹಿತಿನ ಹಂಚಿಕೊಂಡಿದ್ದಾರಂತೆ. ಕಾದ್ ನೋಡೋಣ, ಶೀಘ್ರದಲ್ಲಿ ಶಿಕ್ಷಕರ ನೇಮಕಾತಿ ಆಗುತ್ತೋ ಇಲ್ವೋ. ಈ ಶೀಘ್ರದಲ್ಲೇ ಅನ್ನೋದಕ್ಕೆ ಅರ್ಥನಾದ್ರೂ ಯಾವಾಗ ಸಿಗುತ್ತೋ ಅಂತ ಹೇಳಿ, because ಕಳೆದ ಹಲವಾರು ದಿನಗಳಿಂದ, ಹಲವಾರು ತಿಂಗಳುಗಳಿಂದ ನಾವು ಈ ಒಂದು ನೇಮಕಾತಿಗಾಗಿ ಅದನ್ನು ನೋಡ್ತಾ ಇದ್ವಿ. ವಿಶೇಷವಾಗಿ ಕಲ್ಯಾಣ ಕರ್ನಾಟಕದಲ್ಲಿ 5267 ಈ ಒಂದೇನು PST ಶಿಕ್ಷಕರ ನೇಮಕಾತಿ ಇದೆ, ಅದಕ್ಕಾದರೂ ಇವರು ಚಾಲನೆಯನ್ನ ನೀಡಲಿ ಅನ್ನುವಂಥದ್ದು ನಮ್ಮೆಲ್ಲರ ಒಂದು ಒತ್ತಾಸೆ. ಸೊ ಅದೇನೇ ಆಗಿದ್ರು ಕೂಡ ಶೀಘ್ರದಲ್ಲೇ ಶಿಕ್ಷಕರ ನೇಮಕಾತಿ ಆಗ್ಲಿ, ಆಗ್ಬೇಕು ಅದು ಅನ್ನೋದನ್ನ ಹೇಳ್ತಾ, ಎಲ್ಲ ಶಿಕ್ಷಕರು ಕೂಡ ಒಂದೇ. ಅಲ್ಲಿ ಗುಣಮಟ್ಟಕ್ಕೆ ಸಂಬಂಧಪಟ್ಟಂತೆ, ವೇತನಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಯಾವುದೇ ತಾರತಮ್ಯಗಳನ್ನ ಮಾಡಕೂಡದು ಅಂತ ಹೇಳ್ತಾ, ಶೀಘ್ರದಲ್ಲಿ ಸರ್ಕಾರಿ ಶಿಕ್ಷಕರ ನೇಮಕಾತಿ ಆಗಿ ಅವರಿಗೂ ಕೂಡ ಶಿಕ್ಷಕರಾಗಿ ಸೇವೆ ಸಲ್ಲಿಸುವಂತಹ ಅವಕಾಶ ಸಿಗ್ಲಿ ಅಂತ ಹೇಳ್ತಾ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.